ಏನು ರೇಣುಕಾಸ್ವಾಮಿ ಕೊಲೆ ಕೇಸ್ ನಲ್ಲಿ ದರ್ಶನ್ ಅವರು ಸಲ್ಲಿಸಿದ ಅರ್ಜಿ ವಿಚಾರಣೆ ಕೂಡ ಇತ್ತು. ಆದ್ರೆ ದಾಸನಿಗೆ ಜೈಲಾ ಬೇಲ ಎಂಬ ಪ್ರಶ್ನೆ ಮೂಡಿತು. ಈಗ ದಾಸನಿಗೆ ಜೈಲೇ ಗತಿ ಎಂಬಂತಾಗಿದೆ. ಎಸ್, ಕೋರ್ಟ್ ಈಗ ವಿಚಾರಣೆಯನ್ನ ಮುಂದೂಡಿರುವಂತದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಏನು ಮೂರು ಆರೋಪಿಗಳಿಗೆ, ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏನು ಭಾಗಿಯಾಗಿದ್ರು ಮೂರು ಆರೋಪಿಗಳು, ಆ ಆರೋಪಿಗಳಿಗೆ ಬೇಲ್ ಕೂಡ ಸಿಕ್ಕಿರುವಂತದ್ದು. ಎಸ್, ಬನ್ನಿ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಏನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮೂವರು ಆರೋಪಿಗಳಿಗೆ ಇದೀಗ ಜಾಮೀನು ಮಂಜೂರಾಗಿದೆ. ಇನ್ನು ಮೊದಲಿಗೆ ಹೈಕೋರ್ಟ್ ಮೊರೆ ಹೋಗುತ್ತಾ ಕೇಶವಮೂರ್ತಿಗೆ ಜಾಮೀನು ಸಿಕ್ಕಿರುವಂತದ್ದು. ಇನ್ನು ಸಾಕ್ಷ್ಯನಾಶ ಆರೋಪದಡಿ ಜೈಲು ಸೇರಿದ್ದ ಕೇಶವ್ ಮೂರ್ತಿಗೆ ಈಗ ಷರತ್ತುಬದ್ಧ ಜಾಮೀನನ್ನ ನೀಡಿದ್ದೆ ಹೈಕೋರ್ಟ್. ಇನ್ನು ಇತ್ತ ದರ್ಶನ್ಗೂ ಮೊದಲು ಎ ಹದಿನೈದು ಆರೋಪಿ ಕಾರ್ತಿಕ್ ಅಲಿಯಾಸ್ ಕಪ್ಪೆಗೆ ಜಾಮೀನ್ ಸಿಕ್ಕಿದೆ. ಇದೀಗ ದರ್ಶಿ ಅಲ್ಲದೆ ಏನು ಎ ಸೆವೆಂಟೀನ್ ಆಗಿದ್ದಂತ ನಿಖಿಲ್ ನಾಯಕ್ ಕೂಡ ಈಗ ಜಾಮೀನನ್ನ ನೀಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಇನ್ನು ಇತ್ತ ದರ್ಶನ್ ಮತ್ತು ಪವಿತ್ರ ಜಾಮೀನು ಅರ್ಜಿಯನ್ನ ಮುಂದೂಡಿದೆ, ವಿಚಾರಣೆಯನ್ನ ಮುಂದೂಡಿರುವಂತದ್ದು ಸಿಸಿಎಚ್ ಕೋರ್ಟ್. ಇನ್ನು ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿದ ಸಿಸಿಎಚ್ ಕೋರ್ಟ್ ಇಪ್ಪತ್ತೇಳಕ್ಕೆ ಪವಿತ್ರ ಹಾಗೂ ದರ್ಶನ್ ಅವರ ಬೇಲ್ನ ವಿಚಾರಣೆ ಕೂಡ ನಡೆಯುತ್ತೆ. ಒಂದು ಕಡೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇದೀಗ ಮೂವರು ಆರೋಪಿಗಳಿಗೆ ಜಾಮೀನು ಕೂಡ ಸಿಕ್ಕಿರುವಂತದ್ದು. ಮೊದಲಿಗೆ ಏನು ಕೇಶವಮೂರ್ತಿ ಅನ್ನೋರಿದ್ರು, ಅವರು ಹೈಕೋರ್ಟ್ ಮೊರೆಯನ್ನ ಹೋಗಿರ್ತಾರೆ, ಅವ್ರಿಗೂ ಕೂಡ ಜಾಮೀನು ಸಿಕ್ಕಿರೋದು. ಈ ಕೇಶವಮೂರ್ತಿಯನ್ನ ಸಾಕ್ಷ್ಯನಾಶ ವಿಚಾರವಾಗಿ, ಅಂದ್ರೆ ಸಾಕ್ಷ್ಯನಾಶ ಆರೋಪದಡಿ ಜೈಲು ಸೇರಿದ್ರು, ಅವರನ್ನ ಅರೆಸ್ಟ್ ಕೂಡ ಮಾಡ್ಲಾಗಿತ್ತು. ಈಗ ಕೇಶವಮೂರ್ತಿಗೆ ಅಂದ್ರೆ ಈ ಒಂದು ಕೇಸ್ನಲ್ಲಿ ಎ ಸಿಕ್ಸ್ಟೀನ್ ಆಗಿದ್ದಂತ ಕೇಶವಮೂರ್ತಿಗೆ ಜಾಮೀನು ಸಿಕ್ಕಿದೆ. ಇದಷ್ಟೇ ಅಲ್ಲ, ದರ್ಶನ್ಗೂ ಮೊದಲು ಈಗ ಏನು ಎ ಫಿಫ್ಟೀನ್ ಆಗಿದ್ದಂತ ಕಾರ್ತಿಕ್ ಅಲಿಯಾಸ್ ಕಪ್ಪೆಗೂ ಕೂಡ ಜಾಮೀನ್ ಸಿಕ್ಕಿದೆ. ಇನ್ನು ಇದಷ್ಟೇ ಅಲ್ಲದೆ ಎ ಸೆವೆಂಟೀನ್ ಆಗಿದ್ದಂತ ನಿಖಿಲ್ ನಾಯ್ಕ್ ಕೂಡ ಜಾಮೀನನ್ನ ನೀಡಿದೆ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಈಗ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ಇತ್ತ ದರ್ಶನ್ ಮತ್ತು ಪವಿತ್ರ ಜಾಮೀನಿನ ಅರ್ಜಿ ಏನಿತ್ತು ಆ ವಿಚಾರಣೆಯನ್ನ ಸಿಸಿಎಚ್ ಕೋರ್ಟ್ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮುಂದೂಡಿರುವಂತದ್ದು. ಹೀಗಾಗಿ ನೋಡೋದಾದ್ರೆ ಇವರಿಬ್ರಿಗೂ ಕೂಡ ಇವತ್ತು ಬೇಲ್ನ ಒಂದು ಭಾಗ್ಯ ಸಿಕ್ಕಿಲ್ಲ ಅಂತ ಹೇಳ್ಬೋದು. ನಿರಾಸೆಯ ಮುಖದಲ್ಲಿರುವಂತದ್ದು ಏನು ದರ್ಶನ್ ಮತ್ತು ಪವಿತ್ರ ಗೌಡ. ಏನು ನಾನು ಬೆಳಗ್ಗೆ ಕೂಡ ಈ ಬಗ್ಗೆ ನಾವು ಹೇಳ್ತಾ ಇದ್ವಿ, ಏನು ಇವತ್ತು ದಾಸನಿಗೆ ಜೈಲಾ ಬೇಲ ಅನ್ನೋ ಒಂದು ಮಾತನ್ನು ಕೂಡ ಮಾತನಾಡ್ತಾ ಇದ್ವಿ. ಈಗ ಒಂದು ಕಡೆ ನೋಡೋದಾದ್ರೆ ದಾಸನಿಗೆ ಜೈಲೇ ಗತಿ ಎಂಬಂತೆ ಆಗಿದೆ. ಏನು ಇವತ್ತು ಅರ್ಜಿ ವಿಚಾರಣೆ ಇತ್ತು, ಆ ಅರ್ಜಿ ವಿಚಾರಣೆಯನ್ನ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮುಂದೂಡಿರುವಂತದ್ದು. ಇದು ಒಂದು ಕಡೆ ವಿಚಾರ ಆದ್ರೆ ಇನ್ನೊಂದು ಕಡೆ ನಾನು ಆಗ್ಲೇ ಹೇಳ್ದಾಗ ಏನು ಈ ಕೇಸ್ನಲ್ಲಿ ಮೂರು ಆರೋಪಿಗಳಂದ್ರೆ A fifteen, A sixteen, A seventeen ಈ ಒಂದು ಮೂರು ಆರೋಪಿಗಳಿಗೆ ಜಾಮೀನು ಸಿಕ್ಕಿರುವಂತದ್ದು. ಕೇಶವ ಮೂರ್ತಿಗೆ ಹೈಕೋರ್ಟ್ ನಲ್ಲಿ ಜಾಮೀನು ಸಿಕ್ಕಿದೆ. ಯಾಕೆಂದ್ರೆ ಕೇಶವ ಮೂರ್ತಿ ಅವರು ಹೈಕೋರ್ಟ್ ಮೆಟ್ಟಲನ್ನ ಹೇರಿರ್ತಾರೆ, ಮೊರೆಯನ್ನ ಹೋಗಿರ್ತಾರೆ. ಹೀಗಾಗಿ ಕೇಶವ ಮೂರ್ತಿಗೆ ಈಗ ಏನು ಸಾಕ್ಷ್ಯನಾಶ ಆರೋಪದಡಿ ಅರೆಸ್ಟ್ ಆಗಿದ್ರು. ಕೇಶವ ಮೂರ್ತಿಗೂ ಕೂಡ ಈಗ ಒಂದು ಜಾಮೀನ್ ಸಿಕ್ಕಿರುವಂತದ್ದು. ಇದಷ್ಟೇ ಅಲ್ಲದೆ ಏನು ಒಂದು ಕಾರ್ತಿಕ್ ಅಲಿಯಾಸ್ ಕಪ್ಪೆ ಎ ಸಿಕ್ಸ್ಟೀನ್ ಏನು ಒಂದು ಆರೋಪಿ ಇದ್ರು, ಇವ್ರಿಗೂ ಕೂಡ ಸಿಕ್ಕಿರೋದು ಅಂತದ್ದು ಎ ಫಿಫ್ಟೀನ್ ಆಗಿದ್ರು. ಇನ್ನು ನಿಖಿಲ್ ನಾಯ್ಕ್ ಎ ಸೆವೆಂಟೀನ್ ಆಗಿ ಇವ್ರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು, ಇವ್ರಿಗೂ ಕೂಡ ಜಾಮೀನ್ ಸಿಕ್ಕಿದೆ. ಒಂದು ಕಡೆ ಇಲ್ಲಿ ಈ ಕೇಸ್ನಲ್ಲಿ ಮೂರ್ ಜನಕ್ಕೆ ಜಾಮೀನ್ ಸಿಕ್ಕಿದ್ರೆ ಇನ್ನೊಂದು ಕಡೆ ನಟ ದರ್ಶನ್ಗೆ ಬಹಳಷ್ಟು ನಿರಾಸೆ ಆಗಿರುವಂತದ್ದು. ಒಂದು ಬಹಳಷ್ಟು ಹೋಪ್ ಇತ್ತು, ಕೆಲವು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು, ದರ್ಶನ್ಗೆ ಆ ಜಾಮೀನ್ ಆಗ್ಬಹುದಾ ಅಂತ. ಯಾವುದು ಒಂದು ಎರಡು ವಿಚಾರಗಳೇನಿತ್ತು, ದರ್ಶನ್ ಆ ಸ್ಥಳದಲ್ಲಿ ಇರ್ಲಿಲ್ಲ ಮತ್ತು ದರ್ಶನ್ ಇದರಲ್ಲಿ ಭಾಗಿಯಾಗಿಲ್ಲ, ಈ ರೀತಿಯಾಗಿ ಒಂದು ಎರಡು ಕಾರಣಗಳನ್ನ ಇಟ್ಕೊಂಡು ದರ್ಶನ್ ಅವ್ರಿಗೆ ಜಾಮೀನ್ ಸಿಗ್ಬೋದು ಎಂಬ ಆಸೆಯನ್ನ ಇಟ್ಕೊಂಡಿದ್ರು. ಆದ್ರೆ ಆ ಆಸೆ ಎಲ್ಲವೂ ನಿರಾಸೆಯಾಗಿರುವಂತದ್ದು. ಆದ್ರೂ ಒಂದು ಕಡೆ ಈ ಆರೋಪಿಗಳಿಗೆ, ಮೂರು ಆರೋಪಿಗಳೇನಿದ್ರು ಅವ್ರಿಗೆಲ್ರಿಗೂ ಕೂಡ ಜಾಮೀನು ಸಿಕ್ಕಿದೆ. ಇನ್ನು ಏನು ದರ್ಶನ್ ಮತ್ತೆ ವಿಚಾರಣೆಯನ್ನ ಮಾಡ್ಲಾಗತ್ತೆ, ಅರ್ಜಿ ವಿಚಾರಣೆ, ಆದ್ರೆ ಅದು ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮಾಡ್ಲಾಗತ್ತೆ, ಅದನ್ನ ಮುಂದೂಡ್ಲಾಗತ್ತೆ ಅಂತ ಈಗ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಆದೇಶವನ್ನ ಹೊರಡಿಸಿರುವಂತದ್ದು.
ಏನು ರೇಣುಕಾಸ್ವಾಮಿ ಕೊಲೆ ಕೇಸ್ ನಲ್ಲಿ ಈಗ ಮೂರು ಆರೋಪಿಗಳಿಗೆ ಬೇಲ್ ಕೂಡ ಮಂಜೂರಾಗಿರುವಂತದ್ದು. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ನಿಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನೋ ಇವತ್ತು ದರ್ಶನ್ ಅವರ ಅರ್ಜಿ ವಿಚಾರಣೆ ಕೂಡ ಆಯ್ತು, ಒಂದ್ ಕಡೆ ಬೇಲ್ ಸಿಗ್ಬಹುದು ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಸೊ ಈ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಏನು ಅವರ ಜಾಮೀನು ಅರ್ಜಿಯನ್ನ ಸೆಪ್ಟೆಂಬರ್ ಟ್ವೆಂಟಿ ಸೆವೆನ್ಗೆ ಮುಂದೂಡಲಾಗಿದೆ. ಇತ್ತ ಮೂರು ಆರೋಪಿಗಳಿಗೂ ಕೂಡ ಜಾಮೀನು ಸಿಕ್ಕಿರುವಂತದ್ದು. ಏನೆಲ್ಲ ಇದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ರಂಜಿತಾ, ಈಗಾಗ್ಲೇ ಈ ಒಂದು ವಿಚಾರವಾಗಿ ಬೆಳಿಗ್ಗೆನೂ ಸಹ ನಾವು ಹೇಳ್ತಾ ಇದ್ವಿ, ಇದೊಂದು ಯಾವ ರೀತಿಯಾದಂತಹ ಕೋರ್ಟ್ ಪ್ರೊಸೀಡರ್ಸ್ ನಡೀತದೆ ಅದ್ರ ಮೇಲೆ ಇದು ನಿರ್ಧಾರ ಆಗುವಂತದ್ದು.
ಹೌದು.
ಈಗ ಬಿಗ್ ಟ್ವಿಸ್ಟ್ ತರ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸುಮಾರು ನೂರ ಎರಡು ನೂರ ಮೂರು ದಿನಗಳ ನಂತರ ಈ ಇವರು ಅರ್ಜಿ ಅಂದ್ರೆ ಅರ್ಜಿ ವಿಚಾರಣೆ ನಡೀತಾ ಇತ್ತು. ಒಂದು ತಿಂಗಳಿಂದನೂ ಸಹ ಅರ್ಜಿ ವಿಚಾರಣೆ ನಡೀತಾ ಇತ್ತು. ಅದಾದ ಬಳಿಕ ಈಗ ಎ ಸಿಕ್ಸ್ಟೀನ್ ಮತ್ತೆ ಎ ಸೆವೆಂಟೀನ್ ಮತ್ತೆ ಎ ಫಿಫ್ಟೀನ್ ಏನು ಹದಿನೈದು ಹದಿನಾರು ಹದಿನೇಳು ಏನು ಆರೋಪಿಗಳಿದ್ದಾರೆ ಅವರಿಗೆ ಈಗಾಗ್ಲೇ ಜಾಮೀನು ಮಂಜೂರಾಗಿ ಮಂಜೂರು ಮಾಡಿರುವಂತದ್ದು. ಒಂದ್ ಕಡೆ ಕೇಶವಮೂರ್ತಿ ತನ್ನ ಹೈಕೋರ್ಟ್ಗೆ ತನ್ನ ಆ ಅರ್ಜಿಯನ್ನ ಸಲ್ಲಿಸ್ಕೊಂಡಿದ್ರು. ಯಾಕೆ ಅಂದ್ರೆ ಕೇಶವಮೂರ್ತಿ ಬಂದು ಮೂಲತಃ ಅವರು ಒಂದು ರ್ಯಾಪಿಡ್ ಬೈಕ್ ಅನ್ನ ಓಡಿಸ್ತಾ ಇರ್ತಾರೆ. ಆ ಒಂದು ಈ ಈ ಒಂದು ಪ್ರಕರಣದಲ್ಲಿ ತಳುಕು ಹಾಕೊಂಡಿದಂತಹ ಅವರು ಈ ಇದಕ್ಕೆ ಸಹಾಯ ಮಾಡಿರ್ತಾರೆ. ಕೊಲೆ ರೇಣುಕಾ ಸ್ವಾಮಿಯನ್ನ ಕರೆತರುವಲ್ಲಿ ಅವ್ರದ್ದು ಒಂದು ಪಾತ್ರ ಇರ್ತದೆ ಅನ್ನೋ ಒಂದು ಉದ್ದೇಶಕ್ಕೆ ಆತನ ಎ ಸಿಕ್ಸ್ಟೀನ್ ಎ ಸೆವೆಂಟೀನ್ ಮಾಡಿದ್ರು. ಈಗ ಅವ ಅವನ ಅದನ್ನ ಪ್ರಶ್ನೆ ಮಾಡಿ ಆ ಹೈಕೋರ್ಟ್ಗೆ ಸಹ ಅರ್ಜಿಯನ್ನ ಸಲ್ಲಿಸ್ಕೊಂಡಿದ್ರು. ವಿಚಾರಣೆ ಅಂದ್ರೆ ಏನು ಜಾಮೀನ್ಗಾಗಿ ಅರ್ಜಿಯನ್ನ ಸಲ್ಲಿಸ್ಕೊಂಡಿದ್ರು. ಈಗ ಅದೇ ವಿಚಾರವಾಗಿ ಅವರು ಈಗ ಈ ಎಲ್ಲಾ ರೀತಿಯಾದಂತಹ ವಾದವನ್ನು ನೋಡಿದಂತಹ ಆ ನ್ಯಾಯಮೂರ್ತಿಗಳು ಅವರಿಗೆ ಜಾಮೀನನ್ನ ಮಂಜೂರು ಮಾಡಿದ್ದಾರೆ. ಇನ್ನ ಈ ಕಡೆ ಆ ತುಮ್ ಈ ಮೂರು ಆರೋಪಿಗಳು ಸಹ ತುಮಕೂರು ಜೈಲಿನಲ್ಲಿ ಸಹ ಇರುವಂತದ್ದು. ಈಗ ಈ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ ಏನಿತ್ತು, ಇವರು ಸಹ ಇಬ್ಬರು ಆರೋಪಿಗಳಿಗೆ ಜಾಮೀನನ್ನ ಜಾಮೀನನ್ನ ಮಂಜೂರು ಮಾಡಿದ್ದಾರೆ. ಇಲ್ಲಿ ಒಂದು ಸಮಾ ದರ್ಶನ್ ಫ್ಯಾನ್ಸ್ಗೆ ಏನ್ ಸಮಾಧಾನಕರ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮೂರು ಆರೋಪಿಗಳಿಗೆ ಸಿಕ್ಕಂತಹ ಜಾಮೀನು ಈಗ ಹಂತ ಹಂತವಾಗಿ ಮುಂದೆ ಸಿಗ್ತಾ ಹೋಗ್ತದಾ ಅನ್ನೋ ಒಂದು ವಿಚಾರವನ್ನು ಸಹ ಈಗ ದರ್ಶನ್ ಫ್ಯಾನ್ಸ್ಗೆ ಒಂದು ಒಂದ್ ಕಡೆ ಖುಷಿಯಾಗಿರುವಂತದ್ದು. ಇನ್ನ ಇವತ್ತು ನಡೀತಾ ಇದ್ದ ನಡೀತಾ ಇದ್ದಂತಹ ವಿಚಾರಣೆಯಲ್ಲಿ ಮತ್ತೆ ಆ ಬೇಲ್ ವಿಚಾರಣೆಯಲ್ಲಿ ಅರ್ಜಿ ವಿಚಾರಣೆ ಏನಿದೆ ಅದು ದರ್ಶನ್ ಅವ್ರಿಗೆ ಸಿಗ್ಲಿಲ್ಲ ಮತ್ತೆ ಪವಿತ್ರ ಗೌಡವ್ರಿಗೆ ಸಿಗ್ಲಿಲ್ಲ ಅನ್ನೋದು ಬಿಟ್ರೆ ಈಗ ಒಂದ್ ಕಡೆ ಒಂದು ಸಮಾಧಾನಕರ ವಿಷಯ ವಿಷಯ ಈ ದರ್ಶನ್ ಫ್ಯಾನ್ಸ್ಗೆ ಸಿಕ್ಕಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂತಹ ಒಂದು ಅರ್ಜಿಯ ವಿಚಾರಣೆ ನಡೆದು ಅವ್ರಿಗೂ ಸಹ ಬೇಲ್ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲೂ ಸಹ ಈಗ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಏನ್ ನಿಖಿಲು ಮತ್ತೆ ಆ ಕೇಶವಮೂರ್ತಿ ಮತ್ತೆ ಏನು ಕಾರ್ತಿಕ್ ಇದ್ರು, ಕಾರ್ತಿಕ್ದು ಪ್ರಮುಖ ಪಾತ್ರ ಏನಿರ್ತದೆ ಅಂದ್ರೆ ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ ಆ ಶವವನ್ನ ಬಿಸಾಡೋದಕ್ಕೆ ಎಲ್ ಸಹಾಯ ಮಾಡಿದ್ರು ಅನ್ನೋ ಒಂದು ವಿಚಾರ.
ಆ ಈ ಒಂದು ಪ್ರಕರಣದಲ್ಲಿ ಸಿಲುಕಿರುವಂತದ್ದು. ಅಂದ್ರೆ ಆ ಶವವನ್ನು ಬಿಸಾಡುವಂತ ಸಂದರ್ಭದಲ್ಲಿ ಅವರು ಆ ಒಂದು ಮೋರಿಯ ಪಕ್ಕದಲ್ಲಿ ಶವವನ್ನ ಇಟ್ಟಿದ್ರು ಅನ್ನೋದನ್ನ ಸಹ ಅವರ ಸ್ವತಃ ಹೇಳಿಕೆಗಳಲ್ಲಿ ದಾಖಲು ಮಾಡ್ಕೊಂಡಿರುವಂತದ್ದು. ಈ ಒಂದು ವಿಚಾರದ ದಾರಿಯಲ್ಲಿ ನೋಡೋದಾದ್ರೆ ಅವರಿಗೂ ಸಹ ಜಾ ಜಾಮೀನ್ ಮಂಜೂರು ಆಗಿರೋದು ಸಹ ಈಗ ಗಮನಿಸ್ತಾ ಇದೀವಿ. ಜೊತೆಗೆ ಇನ್ನ ನಿಖಿಲು ಸಹ ಅದೇ ವಿಚಾರವಾಗಿ ಸಾಕಷ್ಟು ಚರ್ಚೆಯಲ್ಲಿದ್ರು. ಆದ್ರೆ ಈ ವಿಚಾರಣೆಯಲ್ಲಿ ಈಗಾಗ್ಲೇ ಮೂರು ಜನಕ್ಕೂ ಬೇಲ್ ಮಂಜೂರಾಗಿರೋದ್ರಿಂದ ದರ್ಶನ್ ಫ್ಯಾನ್ಸ್ ಕೆಲವೊಂದ್ ಕಡೆ ನಮ್ಮ ಬಾಸ್ಗೂ ಸಹ ಸಿಗುತ್ತಾ ಅನ್ನೋ ಒಂದು ವಿಚಾರನ ಸಹ ಈಗ ಆ ದರ್ಶನ್ ಫ್ಯಾನ್ಸ್ಗೆ ಖುಷಿಯಾಗಿರುವಂತದ್ದು ರಂಜಿತಾ.
ಹ್ಮ್ ಹ್ಮ್ ಒಂದ್ ಕಡೆ ನಿರಾಸೆ ಆಗಿದೆ ಇವತ್ ಸಿಗ್ಲಿಲ್ವಲ್ಲ ಅಂತ, ಬಟ್ ಒಂದ್ ಕಡೆ ಧೈರ್ಯ ಬಂದಿರುವಂತದ್ದು, ಇವ್ರುಗಳಿಗೆ ಸಿಕ್ಕಿದೆ ಹಂತವಾಗಿ ಸಿಕ್ಕೊಂಡು ಹೋಗುತ್ತೆ ಅನ್ನೋದು ಅಭಿಮಾನಿಗಳಿಗೊಂದು ಆಸೆ ಹುಟ್ಟಿದೆ ಈಗ.
ಖಂಡಿತವಾಗ್ಲು. ಯಾಕೆಂದ್ರೆ ಆ ಎಲ್ಲಾರು ಸಹ ಜಾಮೀನನ್ನ ಈಗ ಇದೇ ನಿಖಿಲ್ ಮತ್ತೆ ಕೇಶವಮೂರ್ತಿ ಅವರು ಸಹ ಈ ಮುಂಚೆ ಸಲ್ಲಿಸಿದ್ರು. ಆದ್ರೆ ಹೈಕೋರ್ಟ್ ಏನ್ ಮಾಡಿತ್ತು, ಅದನ್ನ ತಿರಸ್ಕಾರ ಮಾಡಿತ್ತು. ಅದರಲ್ಲೂ ಸಹ ನಿಖಿಲ್ ಅವರೇ ಜಾಮೀನು ಅರ್ಜಿನ ವಾಪಸ್ ಪಡೆದಿದ್ರು. ಈಗ ಮತ್ತೆ ಹೈಕೋರ್ಟ್ಗೆ ಸಲ್ಲಿಸಿದಂತಹ ಆ ಕೇಶವಮೂರ್ತಿ ಅವರು ಹೈಕೋರ್ಟ್ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಆದ್ರೆ ಅವರಿಗೆ ತಿರಸ್ಕಾರ ಆದ ನಂತರ ಅವ್ರಿಗೆ ಮತ್ತೆ ಜಾಮೀನ್ ಸಿಕ್ಕಿರುವಂತದ್ದು. ಈಗ ಇದೆಲ್ಲ ಮೂರು ಬೆಳೆ ಇಷ್ಟು ಆರೋಪಿಗಳು ಸಹ ಸಲ್ಲಿಸಿದ್ರು ಸಹ ದರ್ಶನ್ ಅವರು ಒಂದು ಜಾಣ ನಡೆಯನ್ನ ಇಡ್ತಾ ಇದ್ರು. ಯಾಕೆ ಅಂದ್ರೆ ಅವರು ಸ್ವಲ್ಪ ಹಿಂದೇಟನ್ನ ಹಾಕ್ತಾ ಇದ್ರು ಜಾಮೀನ್ ಅರ್ಜಿ ಸಲ್ಲಿಸಲಿಕ್ಕೆ. ಅದು ಯಾವ ರೀ ಅದು ಮುಂದೆ ಇನ್ನೇನು ಹಂತ ಅವ್ರಿಗೆ ಎಲ್ಲಾ ರೀತಿಯಾದಂತ ಚಾರ್ಜ್ ಶೀಟ್ ಸಲ್ಲಿಕೆ ಆದ ಒಂದು ವಾರ ಅಥವಾ ಎರಡು ವಾರದ ಬಳಿಕ ಅವರು ತಮ್ಮ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ ಅದನ್ನ ಈಗ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮುಂದೂಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮತ್ತೆ ಪವಿತ್ರ ಗೌಡ ಅವರದ ಜಾಮೀನು ಅರ್ಜಿನೂ ಮುಂದೂಡಲಾಗಿರೋದ್ರಿಂದ ಅಲ್ಲಿ ಅವರಿಗೆ ಏನಾದ್ರು ಅಂದಿನ ಇದ್ರಲ್ಲಿ ಏನಾದ್ರು ಬೇಲ್ ಸಿಗುತ್ತಾ, ಆ ದಿನದ ಕಲಾಪದಲ್ಲಿ ಏನಾದ್ರು ಕೋರ್ಟ್ ಕಲಾಪದಲ್ಲಿ ಈ ರೀತಿಯಾದಂತಹ ಏನ್ ಬೆಳವಣಿಗೆಗಳಾಗಿದೆ, ಈ ಮೂರು ಮೂವರು ಜಾಮೀನು ವಿಚಾರವನ್ನು ಏನಾದ್ರು ಅಲ್ಲಿ ತೆಗೆದುಕೊಂಡು ಮತ್ತೆ ಅವ್ರಿಗೆ ವಾದ ವಿವಾದವನ್ನ ಮಾಡಿ ಮತ್ತೆ ಜಾಮೀನ್ ಸಿಗುವಂತ ಸಾಧ್ಯತೆಗಳು ಇದಾವಾ P P S P P ಕಡೆಯಿಂದ, ಅಥವಾ ಇವರ ಏನು ದರ್ಶನ ವಕೀಲರೇನಿದ್ದಾರೆ ಅವ್ರ ಮೂಲಕ ಏನಾದ್ರು ವಾದ ವಿವಾದ ವಾದ ಮಾಡಿ ಈ ಮೂವರು ಆರೋಪಿಗಳಿಗೆ ಸಿಕ್ಕಿರೋದ್ರಿಂದ ಯಾವುದೇ ರೀತಿಯಂತ ಸಾಕ್ಷ್ಯ ನಾಶ ಮಾಡಲ್ಲ ಅಂತ ಒಂದು ಷರತ್ತುಬದ್ಧ ಜಾಮೀನನ್ನ ಈಗ ಇವ್ರಿಗೂ ಸಹ ನೀಡ್ತಾರ ಅನ್ನೋದನ್ನ ಸಹ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಕಾದ್ ನೋಡ್ಬೇಕಾಗ್ತದೆ ರಂಜಿತಾ.
ಹ್ಮ್ ಹ್ಮ್ ಎಸ್ ಎಸ್ ಧನ್ಯವಾದಗಳು ನರಸಿಂಹಮೂರ್ತಿ ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ. ಏನು ಈ ರೀತಿಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೂರು ಆರೋಪಿಗಳಿಗೆ ಬೇಲ್ ಮಂಜೂರಾಗಿರುವಂತದ್ದು. ಇವತ್ತು ಏನು ಬೆಳಗ್ಗೆನೂ ಕೂಡ ಹೇಳ್ತಾ ಇದ್ವಿ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ ಅಂತ. ಅದೇ ರೀತಿಯಲ್ಲಿ ಇವತ್ತು ಸಿಸಿಎಚ್ ಕೋರ್ಟ್ ನಲ್ಲಿ ಅರ್ಜಿ ವಿಚಾರಣೆ ಕೂಡ ಆಯ್ತು. ಈ ಅರ್ಜಿ ವಿಚಾರಣೆಯಲ್ಲಿ ಈಗ ಏನು ಎ ಫಿಫ್ಟೀನ್ ಆರೋಪಿ ಆಗಿದ್ದಂತ ಕಾರ್ತಿಕ್ ಅಲಿಯಾಸ್ ಕಪ್ಪೆಗೆ ಜಾಮೀನ್ ಸಿಕ್ಕಿದೆ. ಇನ್ನು ಆರೋಪಿ ಎ ಸೆವೆಂಟೀನ್ ಆಗಿದ್ದಂತ ನಿಖಿಲ್ ನಾಯ್ಕ ಕೂಡ ಜಾಮೀನ್ ಸಿಕ್ಕಿರುವಂತದ್ದು. ಇದಷ್ಟೇ ಅಲ್ಲದೆ ಏನು ಹೈಕೋರ್ಟ್ ಮೊರೆ ಹೋಗಿದ್ದಂತ ಕೇಶವ್ ಮೂರ್ತಿಗೂ ಕೂಡ ಅಂದ್ರೆ ಷರತ್ತುಬದ್ಧ ಸಾಕ್ಷ್ಯಾನಾಶ ಆರೋಪದಡಿ ಏನ್ ಸೇರಿದ್ರು ಅವ್ರಿಗೆ ಷರತ್ತುಬದ್ಧ ಜಾಮೀನನ್ನ ಕೂಡ ಈಗ ಕೊಟ್ಟಿರುವಂತದ್ದು. ಈ ರೀತಿಯಾಗಿ A fifteen, A sixteen, A seventeen.
ಆರೋಪಿಗಳಿಗೂ ಕೂಡ ಈಗ ಬೇಲ್ ಸಿಕ್ಕಿದೆ. ಒಂದು ಕಡೆ ಇನ್ನು ನರಸಿಂಹಮೂರ್ತಿ ಅವರು ಕೂಡ ಹೇಳ್ತಾ ಇರೋ ಒಟ್ಟಿಗೆ ಕರೆಯಲ್ಲಿ ಮಾತನಾಡ್ಬೇಕಿದ್ರೆ ಒಂದ್ ರೀತಿ ದರ್ಶನ್ ಫ್ಯಾನ್ಸ್ಗೆ ಕೂಡ ಒಂದು ರಿಲೀಫ್ ಸಿಕ್ಕಿದೆ. ಆ ಹಂತವಾಗಿ ನಮ್ ಬಾಸ್ಗೂ ಸಿಗಬಹುದಾ, ದರ್ಶನ್ಗೂ ಬೇಲ್ ಸಿಗುತ್ತೆ ಅನ್ನೋದು ಒಂದು ಎಲ್ಲೋ ಚಿಕ್ಕ ಹೋಪು ಈಗ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ದರ್ಶನ್ ಅವರ ಒಂದು ಅಂದ್ರೆ ನೂರ ಎರಡು ದಿನಗಳು ಜೈಲಿನಲ್ಲಿ ಕಳೆದ್ರು ಕೂಡ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿರ್ಲಿಲ್ಲ. ಜಾಮೀನಿಗೆ ಯಾಕೆ ಅರ್ಜಿ ಸಲ್ಲಿಸಿರ್ಲಿಲ್ಲ ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ನಂತರ ಜಾಮೀನಿಗೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಇದು ಎರಡನೇ ಬಾರಿ ವಿಚಾರಣೆ ಕೂಡ ಆಗುತ್ತೆ. ಅದನ್ನು ಕೂಡ ಈಗ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮುಂದೂಡಿದ್ದಾರೆ. ಒಂದ್ ರೀತಿ ದರ್ಶನ್ ಫ್ಯಾನ್ಸ್ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ, ನಮ್ಮ ಬಾಸ್ಗೂ ಮುಂದಿನ ದಿನ ಜಾಮೀನ್ ಸಿಗ್ಬಹುದು ಅಂತ. ಸದ್ಯಕ್ಕೆ ಈಗ ಮೂರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಪವಿತ್ರ ಹಾಗೂ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಸೊ ಕಾದು ನೋಡ್ಬೇಕಾಗತ್ತೆ, ದರ್ಶನ್ಗೆ ಮತ್ತೆ ಜೈಲ್ ಆಗುತ್ತಾ ಅಥವಾ ಅವತ್ತಾದ್ರೂ ಬೇಲ್ ಆಗುತ್ತಾ, ಅದನ್ನೆಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ.